ಈ ರಸ್ತೆಗೆ ಡಾಂಬರು ಕಂಡು ಸುಮಾರು ಮೂವತ್ತು ವರ್ಷಗಳೇ ಕಳೆದಿದೆ. ಕ್ಷೇತ್ರದ ಶಾಸಕರು, ಸಂಸದರು, ಜನಪ್ರತಿನಿಧಿಗಳು ಇತ್ತ ತಿರುಗಿಯೂ ಕೂಡ ನೋಡುವುದಿಲ್ಲ. ಪಕ್ಕದ ಗ್ರಾಮಗಳಲ್ಲಿ ರಸ್ತೆ ಮಾಡ್ತಾ ಇದ್ದಾರೆ, ಆದರೆ ಶಿವನೇಹಳ್ಳಿ ರಸ್ತೆ ಮಾತ್ರ ಕಣ್ಣಿಗೆ ಕಾಣುತ್ತಿಲ್ಲ ಎಂದು ಶಿವನೇಹಳ್ಳಿ ಗ್ರಾಮದ ಮುಖಂಡ ಮಲ್ಲೇಶ್ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ರಸ್ತೆಗೆ ಡಾಂಬರು ಕಂಡು ಸುಮಾರು ಮೂವತ್ತು ವರ್ಷಗಳೇ ಕಳೆದಿದೆ. ಕ್ಷೇತ್ರದ ಶಾಸಕರು, ಸಂಸದರು, ಜನಪ್ರತಿನಿಧಿಗಳು ಇತ್ತ ಕಡೆ ತಿರುಗಿಯೂ ನೋಡುವುದಿಲ್ಲ. ಪಕ್ಕದ ಗ್ರಾಮಗಳಲ್ಲಿ ರಸ್ತೆ ಮಾಡ್ತಾ ಇದ್ದಾರೆ, ಆದರೆ ಶಿವನೇಹಳ್ಳಿ ರಸ್ತೆ ಮಾತ್ರ ಕಣ್ಣಿಗೆ ಕಾಣುತ್ತಿಲ್ಲ ಎಂದು ಶಿವನೇಹಳ್ಳಿ ಗ್ರಾಮದ ಮುಖಂಡ ಮಲ್ಲೇಶ್ ಆಕ್ರೋಶ ವ್ಯಕ್ತಪಡಿಸಿದರು. ಗುಬ್ಬಿ ತಾಲೂಕಿನ ಶಿವನೇಹಳ್ಳಿ ರಸ್ತೆಯನ್ನ ಸರಿಪಡಿಸಬೇಕೆಂದು ಗ್ರಾಮಸ್ಥರು ದಿಢೀರ್ ಕೆಸರು ರಸ್ತೆಯಲ್ಲಿ ಬಾಳೆ ಗಿಡ ನೆಡುತ್ತಾ ಪ್ರತಿಭಟನೆ ನಡೆಸಿದರು. ಈ ವೇಳೆ ಶಿವನೇಹಳ್ಳಿ ಗ್ರಾಮದ ಮುಖಂಡ ಮಲ್ಲೇಶ್ ಮಾತನಾಡಿ, ಈ ರಸ್ತೆಗೆ ಡಾಂಬರು ಕಂಡು ಸುಮಾರು ಮೂವತ್ತು ವರ್ಷಗಳೇ ಕಳೆದಿದೆ. ಕಿರಣ್ ಕುಮಾರ್ ಅವರು ಶಾಸಕರಾಗಿದ್ದಾಗ ಮಾಡಿದ ರಸ್ತೆ ಬಿಟ್ಟರೆ ಇದುವರೆಗೂ ಕ್ಷೇತ್ರದ ಶಾಸಕರು, ಸಂಸದರು, ಜನಪ್ರತಿನಿಧಿಗಳೇ ಇತ್ತ ತಿರುಗಿಯೂ ಕೂಡ ನೋಡುವುದಿಲ್ಲ. ಪಕ್ಕದ ಗ್ರಾಮಗಳಲ್ಲಿ ರಸ್ತೆ ಮಾಡ್ತಾ ಇದ್ದಾರೆ, ಆದರೆ ಶಿವನೇಹಳ್ಳಿ ರಸ್ತೆ ಮಾತ್ರ ಕಣ್ಣಿಗೆ ಕಾಣುತ್ತಿಲ್ಲ. ಚುನಾವಣೆ ಬಂದಾಗ ಮಾತ್ರ ಜನಪ್ರತಿನಿಧಿಗಳು ಆಶ್ವಾಸನೆ ಕೊಟ್ಟು ಮತ ಹಾಕಿಸಿಕೊಂಡು ಹೋದವರು ಇದುವರೆಗೂ ಕೂಡ ಇತ್ತ ಕಡೆ ಗಮನ ಹರಿಸಿಲ್ಲ. ಮಾಜಿ ಸಂಸದ ಜಿಎಸ್ ಬಸವರಾಜು ಹುಟ್ಟೂರು ಅಂತ ಹೇಳೋಕೆ ನಮಗೆ ನಾಚಿಕೆ ಆಗುತ್ತೆ. ಸುಮಾರು ಬಾರಿ ಸಂಸದರಿಗೆ, ಶಾಸಕರಿಗೆ ಮನವಿ ಮಾಡಿದ್ರೂ ಪ್ರಯೋಜನವಾಗಿಲ್ಲ. ಶಿವನೇಹಳ್ಳಿ ರಸ್ತೆಯನ್ನ ಸರಿಪಡಿಸದೆ ಹೋದರೆ ಉಗ್ರ ಹೋರಾಟ ಮಾಡುತ್ತೇವೆ ಎಂದು ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದರು. ಗ್ರಾಮದ ಮುಖಂಡ ರುದ್ರೇಶ್ ಮಾತನಾಡಿ, ಕ್ಷೇತ್ರದ ಶಾಸಕರು ಗೆದ್ದು ಇಲ್ಲಿಗೆ ಮೂವತ್ತು ವರ್ಷ ಆಗಿದೆ. ಸುಮಾರು ಬಾರಿ ಗಮನಕ್ಕೆ ತಂದರೂ ಪ್ರಯೋಜನವಾಗಿಲ್ಲ. ಶಾಸಕರಿಗೆ ಮನವಿ ಮಾಡುತ್ತೇವೆ, ಎರಡು ತಿಂಗಳಲ್ಲಿ ರಸ್ತೆ ಆಗುತ್ತೆ ಅಂತ ಹೇಳಿ ಇಲ್ಲಿಗೆ ನಾಲ್ಕು ವರ್ಷ ಕಳೆದಿದೆ. ಶಿವನೇಹಳ್ಳಿ ಗ್ರಾಮದಲ್ಲಿ ಎಲ್ಲ ಲಿಂಗಾಯತರು ಇರುವುದರಿಂದ ನಮ್ಮ ಕ್ಷೇತ್ರದ ಮತ ಶಾಸಕರಿಗೆ ಬೇಕಾಗಿಲ್ಲ. ನಮ್ಮ ಊರಿಗೆ ಬಂದು ಮತ ಹಾಕಿ ಅಂತ ಶಾಸಕರು ಬಂದು ಕೇಳೋದೂ ಇಲ್ಲ. ಮುಂದೆ ಯಾವುದೇ ಚುನಾವಣೆ ಬರಲಿ, ಚುನಾವಣೆಯನ್ನ ಬಹಿಷ್ಕಾರ ಮಾಡುತ್ತೇವೆ ಎಂದು ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದ್ರು. ಈ ಸಂದರ್ಭದಲ್ಲಿ ಮುಖಂಡರಾದ ಸಿದ್ದಣ್ಣ, ದಿಲೀಪ್, ಚಂದ್ರಣ್ಣ, ವಿರೂಪಾಕ್ಷ, ಜಯಣ್ಣ, ನಂಜಪ್ಪ, ಕಿರಣ್, ಉಮೇಶ್ ಹಾಗೂ ಗ್ರಾಮಸ್ಥರು ಭಾಗಿಯಾಗಿದ್ದರು.
ಮೇನ್ ಇರುವಂಥ ಸಮಸ್ಯೆ ಇದು. ರಸ್ತೆ ಮಾಡ್ಕೊಡ್ತೀರಾ ಅಥವಾ ಇಲ್ವಾ ಓಪನ್ ಆಗಿ ಹೇಳ್ಬಿಡಿ. ನಾವೇನು ಬಡವರಲ್ಲ, ನಾವು ರೈತರು, ನಾವು ಬಡವರಲ್ಲ ರೀ, ಎಲ್ಲರಿಗೂ ಊಟಕ್ಕೆ ಇಕ್ತೀವಿ ನಾವು, ನಾವೇ ಮಾಡ್ಕೊಂತೀವಿ ರಸ್ತೆನ. ನಿಮ್ಮ ಕೈಲಿ ಮಾಡೋಕ್ಕಾಗಲ್ಲ ಅಂದರೆ ಓಪನ್ ಆಗಿ ಹೇಳ್ಬಿಡಿ. ನಮ್ಮ ಎಮ್ ಎಲ್ ಎ ಆಗಿರ್ಬೋದು, ಎಂ ಪಿ ಆಗಿರ್ಬೋದು, ಪಿ ಡಿ ಒ ಆಗಿರ್ಬೋದು, ಗ್ರಾಮ ಪಂಚಾಯತಿ ಮೆಂಬರ್ ಆಗಿರ್ಬೋದು, ಯಾರಾದರೂ ಅಷ್ಟೇ ಓಪನ್ ಆಗಿ ಹೇಳಿ ನಮಗೆ ಮಾಡೋಕ್ಕಾಗಲ್ಲ ಅಂತೇಳಿ ನಾವೇ ನಮ್ಮ ದಾರಿ ನಾವೇನೋ ನೋಡ್ಕೊಂತೀವಿ. ನಾವು ಇಪ್ಪತ್ತೈದು ವರ್ಷದಿಂದ ಸಹ ಕಾದಿದ್ದೀವಿ, ಇವತ್ತು ಮಾಡ್ತೀರಾ ನಾಳೆ ಬರ್ತೀರಾ ಇವತ್ತು ಮಾಡ್ತೀರಾ ಅಂತೇಳಿ ನಮ್ಗೆ ಆಗಿಲ್ಲ. ದಯವಿಟ್ಟು ನಿಮ್ಮ ಕಡೆಯಿಂದನಾದರೂ ಈ ರಸ್ತೆನ ಮಾಡ್ಕೊಡ್ಲಿಕ್ಕೆ. ನಾವೇ ನಮ್ಮ ಮನೆ ಕೇಳ್ತಾ ಇಲ್ಲ ಸ್ವಾಮಿ, ಸಾರ್ವಜನಿಕರು ರೋಡ್ ಕೇಳ್ತಾ ಇರೋದು. ಯಾರ ಮನೆಗೂ ಒಳ್ಳೇದು ಮಾಡಿ ಅಂತ ಕೇಳ್ತಾ ಇಲ್ಲ. ನೀವು ಓಡಾಡೋ ರೋಡು ಇವತ್ತು ನಮ್ಮ ಎಂ ಪಿಗಳು ಅವರು ಎ ಸಿ ಕಾರಲ್ಲಿ ಓಡಾಡ್ತಾರೆ, ಹೆಂಗೋ ಮೇನ್ ರೋಡ್ ಐತೆ ಓಡಾಡ್ಕೊಂತಾರೆ ಅವರು. ನಮ್ಮ ಶಾಸಕರನ್ನೇ ತಿರುಗು ನೋಡಲ್ಲ. ಮೂವತ್ತು ವರ್ಷದಿಂದ ಎಮ್ಮೆ ನಮ್ಮ ವಾಸಣ್ಣವ್ರಿಗೆ ಈ ಮೂಲಕ ಕೇಳ್ತಾ ಇರೋದೇನೆಂದರೆ, ಅಣ್ಣ, ನೀವು ಮೂವತ್ತು ವರ್ಷದಿಂದ ಆಗಿದ್ದೀರಾ, ಮೂವತ್ತು ವರ್ಷ ಅಧಿಕಾರದಲ್ಲಿದ್ದೀರಾ, ನಿಮ್ಮ ಏರಿಯಾ ಈ ಥರ ಇದೆ ಅಂದರೆ ನಿಮಗೆ ನಾಚಿಕೆಗೇಡು, ನಿಮಗೆ ನಾಚಿಕೆ ಆಗುವಂಥ ವಿಷಯ ಇದು. ಯಾವ ಎಮ್ ಎಲ್ ಎ ಮೂವತ್ತು ವರ್ಷ ಆಡಳಿತ ಆಡಳಿತ ಮಾಡಿದ್ದೀರಾ, ಅಧಿಕಾರದಲ್ಲಿದ್ದೀರಾ, ನಿಮ್ಮದು ಯಾವುದೇ ಕಾರಣಕ್ಕೂ ಯಾರಿಗೂ ಬಗ್ದೇ ಇರೋವಂಥ ಕಾನ್ಸ್ಟಿಟ್ಯೂನ್ಸಿ ಆಗಬೇಕಾಗಿತ್ತು, ಬಟ್ ಆಗಿಲ್ಲ. ನಿಮಗೆ ತಲುಪಿದೆಯಾ ಇಲ್ವೋ ಗೊತ್ತಿಲ್ಲ. ನಾನೇ ಕೇಳಿದ್ದೀನಿ ನಿಮ್ಮ ಹತ್ರ, ನಾನೇ ಓಪನ್ ಆಗಿ ಮಾತಾಡಿದ್ದೀನಿ, ಆಗುತ್ತೆ ಮಾಡಿದ್ದು ಮಾಡಿದ್ದೀನಿ ಅಂತ ಹೇಳಿದ್ದೀರಾ, ಬಟ್ ಆಗಿಲ್ಲ. ಎರಡು ಸಾವಿರದ ಇಪ್ಪತ್ತೊಂದನೇ ಇಸ್ವಿಲಿ ನನ್ನ ಹತ್ರ ವೀಡಿಯೋ ಇದೆ, ಬೇಕಾದ್ರೆ ನಿಮಗೆ ಕಳಿಸ್ಕೊಡ್ತೀನಿ. ದಯವಿಟ್ಟು ಇವತ್ತಾದರೂ ಎಚ್ಚೆತ್ಕೊಂಡು ನಮ್ಮ ರಸ್ತೆನ ಮಾಡಿಕೊಡಿ.
ನಾವು ಶಿವನಹಳ್ಳಿ ಗ್ರಾಮಸ್ಥರು. ಸುಮಾರು ಈ ರೋಡು ನಾವು ಕಿರಣ್ ಕುಮಾರ್ ಕಾಲದಲ್ಲಿ ಇಪ್ಪತ್ತೈದು ವರ್ಷದಿಂದ ಇಪ್ಪತ್ತೈದನೇ ವರ್ಷದಲ್ಲಿ ಕಿರಣ್ ಕುಮಾರ್ ಕಾಲದಲ್ಲಿ ಮಾಡಿಸಿದ್ವಿ. ಅವತ್ತಿನಿಂದ ಇವತ್ತಿನವರೆಗೂ ಈ ರೋಡು ಅಧ್ವಾನ ಇದೆ. ಸುಮಾರು ಇಲ್ಲಿಗೆ ಇಪ್ಪತ್ತೈದು ವರ್ಷದಿಂದ ನಮ್ಮ ಗುಬ್ಬಿ ಶಾಸಕರು ಗೆದ್ದಿದ್ರು, ಗಮನಕ್ಕೆ ತಂದಿದ್ರು, ಇದ್ರ ಬಗ್ಗೆ ತಲೆ ಕೆಡಿಸ್ಕೊಂತ ಇಲ್ಲ. ಆಮೇಲೆ ನಮ್ಮ ಮಾಜಿ ಸಂಸದರಿಗೆ ಸುಮಾರು ಎರಡು ಸರಿ ಒಂದು ಸಿಕ್ ಸಿಕ್ತಾಗೆಲ್ಲ ಫಂಕ್ಷನ್, ಬೆಡತಳ್ಳಿ ಫಂಕ್ಷನ್ ಬಂದಾಗ ರಿಕ್ವೆಷನ್ ಮಾಡಿದ್ವಿ, ಇಲ್ಲಿ ಸಂಗಳ್ಳಿ ಬಂದಾಗ ರಿಕ್ವೆಷನ್ ಮಾಡಿದ್ವಿ. ಸರ್, ಈ ರೋಡು ಅಧ್ವಾನ ಇದೆ, ಅದು ನೀವು ಹುಟ್ಟೂರು ಶಿವನಹಳ್ಳಿ ಅಂತ ಹೇಳ್ಕೊಂತ ಇದ್ದೀರಾ, ಹುಟ್ಟೂರನ್ನೇ ನೀವು ಸರಿ ಮಾಡ್ತಾ ಇಲ್ಲ ಅಂತ ಹೇಳಿ ನಾವು ಕೇಳ್ಕೊಂಡ್ರೆ ಅದಕ್ಕೆ ಸೇರಿಸಿದ್ದೀನಿ ಇದಕ್ಕೆ ಸೇರಿಸಿದ್ದೀನಿ ಅಂತ ಉಡಾಫೆ ಮಾತೇಳಿ ಇವತ್ತಿನವರೆಗೂ ಆ ರೋಡ ಇಲ್ಲ. ಆಮೇಲೆ ನಾವು ಇಲ್ಲಿ ಜನ ಜಾನುವಾರು, ಆಮೇಲೆ ಮನೆ ಹೆಂಗಸ್ರು ಕಾಯಿಲೆ ಆದರೆ ಹೆರಿಗೆ ಮಾಡ್ಕೊಳಕ್ಕೆ ಹೋದರೆ ಒಂದು ಆಂಬುಲೆನ್ಸ್ ಕರೆದ್ರು ಆಂಬುಲೆನ್ಸ್ ಅವ್ರು ಇಲ್ಲಪ್ಪ ನಿಮ್ಮ ರೋಡ್ ಸರಿ ಇಲ್ಲ, ನಾವು ಅಲ್ಲಿ ಬರೋಕ್ಕಾಗಲ್ಲ ಅಂತವ್ರೆ. ನಮ್ಮಲ್ಲಿ ಕಾರು ಯಾವೂ ಇಲ್ಲ, ಟೂ ವೀಲರ್ಸ್ ಇರೋದು. ಟೂ ವೀಲರ್ಸಾಗೆ ಬಾಣ್ತಿದ್ದೀರ್ನ ಕಾಯಿಲೆಯವ್ರನ್ನ ನಾವು ಕರ್ಕೊಂಡು ಹೋಗೋಕ್ಕಾಗ್ತಾ ಇಲ್ಲ. ಸಂಬಂಧಪಟ್ಟ ಅಧಿಕಾರಿಗಳಿಗೂ ತಿಳಿಸಿದ್ವಿ. ನಮ್ಮ ಎಮ್ ಎಲ್ ಎ ಒಳಗಂತ ಸುಮಾರು ಸರಿ ರಿಕ್ವೆಷನ್ ಕೊಟ್ಟವ್ರೆ. ಇದಕ್ಕೋಸ್ಕರ ನಮ್ಮೂರಿನ ಎಮ್ ಎಲ್ ಎ ಫಾಲೋಯರು ಗಲಾಟೆ ಮಾಡ್ಕೊಂಡು ಅವರ ಚುನಾವಣಾ ಕಣದಿಂದಲೇ ಹಿಂಸರಿದ ಈ ಸರಿ ಈ ರೋಡ್ ಮಾಡಲಿಲ್ಲ, ನಮ್ಮೂರಿನ ಜನ ನನ್ನ ಬೈತಾರೆ ಅಂತೇಳಿ ಅವ್ನ ಫಾಲೋಯರ್ ಇವತ್ತು ಅವ್ರಿಗೆ ಸಪೋರ್ಟ್ ಮಾಡೋದು ಬಿಟ್ಟು ಅವನು ಬೇಜಾರಾಗಿ ಸುಮ್ಮನೆ ಆದ. ನಾವು ನಿಮ್ಮ ಫಾಲೋಯರ್ಸ್ ಏನಪ್ಪ ನೀವು ಮಾಡ್ಬೋದಾಯ್ತು ಅನ್ನೋದಕ್ಕೆ ನಾವೇನು ಹೇಳಿದ್ರು ಕೇಳ್ತಾ ಇಲ್ಲ ಕಂಡ್ರೆ ನಾವು ಈ ಸತಿ ಅವ್ರ ಕಡೆಗೆ ಸಪೋರ್ಟ್ ಮಾಡಲ್ಲ ಅಂತೇಳಿ ಇದು ಮಾಡಿವು. ನಾವು ಅವತ್ತಿಂದ ಇವತ್ತಿನವರೆಗೂ ನಮ್ಮ ಎಂ ಪಿಗಳನ್ನ ಕೇಳ್ಕೊಂತ ಇದ್ವಿ. ಈ ಸರಿ ಬಂದ ಎಂ ಪಿಗಳಿಗೂ ರಿಕ್ವೆಷನ್ ಕೊಟ್ಟಿದ್ದೆ ಸೋಮಣ್ಣವ್ರಿಗೂ, ಆಮೇಲೆ ಡಿ ಸಿವರೆಗೂ ಇದು ತಲುಪಿದೆ.
ಸೋಮಣ್ಣವ್ರಿಗೇನೋ ಹೇಳಿದ್ರು.